ಮಾನವನ ಮೆದುಳು ಸರಿಸುಮಾರು ಎಷ್ಟು ನ್ಯೂರಾನ್ಗಳನ್ನು ಹೊಂದಿದೆ? Option A 100 billion, option B 180 billion, option C 150 billion, option D 86 billion. ಸರಿಯಾದ ಉತ್ತರ ಆಪ್ಷನ್ ಡಿ 86 ಬಿಲಿಯನ್. ಸೋಡಿಯಂನ ರಾಸಾಯನಿಕ ಸಂಕೇತವೇನು? Option A S, option B Na, option C SO, option D ST. ಸರಿಯಾದ ಉತ್ತರ ಆಪ್ಷನ್ ಬಿ Na. ಸಂಸತ್ತಿನ ಕೆಳಮನೆಯಲ್ಲಿನ ಒಟ್ಟು ಸ್ಥಾನಗಳ ಸಂಖ್ಯೆ ಎಷ್ಟು? Option A 555, option B 560, option C 545, option D 552. ಸರಿಯಾದ ಉತ್ತರ ಆಪ್ಷನ್ ಸಿ 545 ಸ್ಥಾನಗಳು. ಭಾರತದ ಮೊದಲ ಮುಖ್ಯ ನ್ಯಾಯಾಧೀಶರಾಗಿದ್ದವರು ಯಾರು? Option A Hiralal J Kania, option B Patanjali Shastri, option C Meher Chand Mahajan, option D B K Mukherjee. ಸರಿಯಾದ ಉತ್ತರ ಆಪ್ಷನ್ ಎ ಹಿರಾಲಾಲ್ ಜೆ ಕಾನಿಯಾ. ದಕ್ಷಿಣ ಕೊರಿಯಾದ ಕರೆನ್ಸಿ ಯಾವುದು? Option A euro, option B ringgit, option C rouble, option D won. ಸರಿಯಾದ ಉತ್ತರ ಆಪ್ಷನ್ ಡಿ ವೋನ್. ರಕ್ತದ ಪ್ಲೇಟ್ಲೆಟ್ಗಳ ಅಗತ್ಯವೇನು? ಆಪ್ಷನ್ ಎ ಆಮ್ಲಜನಕವನ್ನು ಸಾಗಿಸಲು, ಆಪ್ಷನ್ ಬಿ ರಕ್ತ ಹೆಪ್ಪುಗಟ್ಟುವಿಕೆಗೆ, ಆಪ್ಷನ್ ಸಿ ಇಂಗಾಲವನ್ನು ಸಾಗಿಸಲು, ಆಪ್ಷನ್ ಡಿ ಸಾರಜನಕದ ಅವನತಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ರಕ್ತ ಹೆಪ್ಪುಗಟ್ಟುವಿಕೆಗೆ. ಶ್ರೀಲಂಕಾದ ಅಧಿಕೃತ ರಾಜಧಾನಿ ಯಾವುದು? Option A Kandy, option B Sri Jayewardenepura Kotte, option C Sigiriya, option D Galle. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ರೀ ಜಯವರ್ಧಪುರ ಕೋಟೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ಧ್ವಜದಲ್ಲಿ ಎಷ್ಟು ಪಟ್ಟಿಗಳಿವೆ? Option A 13, option B 15, option C 10, option D 12.
ಸರಿಯಾದ ಉತ್ತರ ಆಪ್ಷನ್ ಎ 13 ಪಟ್ಟಿಗಳು. ಅತಿ ಹೆಚ್ಚು ಟೀಯನ್ನು ಉತ್ಪಾದಿಸುವ ದೇಶ ಯಾವುದು? Option A Bharat, option B Turkey, option C Sweden, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಪಾಕಿಸ್ತಾನದ ಅತಿ ದೊಡ್ಡ ನಗರ ಯಾವುದು? Option A Rawalpindi, option B Islamabad, option C Karachi, option D Lahore. ಸರಿಯಾದ ಉತ್ತರ ಆಪ್ಷನ್ ಸಿ ಕರಾಚಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.